ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಸಖತ್ತಾಗಿ ಮಾಡಿದ್ದಾರೆ.
ಈಗಲೇ ಹೇಳಕ್ಕಾಗಲ್ಲ, ಯಾಕಂದ್ರೆ ಚೆನ್ನಾಗಿದೆ ಸರ್.
ನೋಡು, ಚೆನ್ನಾಗಿದೆ.
ಸರ್, ಸೂಪರ್ ಆಗಿದೆ ಸರ್.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಸೂಪರ್ ಆಗಿದೆ. ಬಟ್ ಸಿಟಿ ಲೈಫಲ್ಲಿ ಹೇಗೆ ಫ್ರಸ್ಟ್ರೇಟ್ ಆಗಿರ್ತಾರೆ, ಮತ್ತೆ ಅವರ ಅಮ್ಮನ ಅಂದ್ರೆ ಅಲ್ಲಿ ಹೇಗೆ ಸೊಸೈಟಿ ಈ ಥರ ಅಂದ್ರೆ ಯಾವ ಥರ ಮಾತಾಡ್ತಿರ್ತಾರೆ.
ಸರ್, ನವೀನ್ ಅಂದ್ರೇನೆ ಹೊಸದು, ಅವರೇ ಒಂದು ಹೊಸ ರೀತಿ ಇರ್ತಾರೆ, ಎಲ್ಲ ಪಾರ್ಟ್ ಕೂಡ ಹೊಸದಾಗೆ ಮಾಡ್ತಿರ್ತಾರೆ. ಇದರಲ್ಲಿ ಏನಾದರೂ ಒಂದು ವಿಶೇಷತೆಯನ್ನು ಕೊಡಬೇಕಾಗಿದ್ದಾರೆ. ಏನಾದ್ರೆ ನಮ್ಮನ್ನ ಬಿಟ್ಟೋದವ್ರು ಎಲ್ಲಿ ಹೋಗಲ್ಲ, ಮತ್ತೆ ಸಿಕ್ಕೇ ಸಿಗ್ತಾರೆ. ಮತ್ತೆ ತಾಯಿ ಮತ್ತು ಹುಡುಗಿನ ಪಾತ್ರ ಒಬ್ಬ ಮನುಷ್ಯನಲ್ಲಿ ಬಹಳ ಪ್ರಮುಖವಾಗಿರುತ್ತೆ, ಅದನ್ನ ತಿಳ್ಕೊಂಡಿರ್ಬೇಕು.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನವೀನ್ ಕುಮಾರ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ್ರೆ ನೋಡಿದವ್ರು ಏನಂತಾರೆ ಅಂತಾರೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ತಾಯಿ ಮಗನ ಏನು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು. ಜನ ನೋಡಿದಾಗ ಏನು ಅವ್ರ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋ ಕಂಟೆಂಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಫ್ಯಾಮಿಲಿ ನೋಡ್ಬೋದು.
ಈಗಿನ ಜನ್ರೇಷನ್ ತಕ್ಕಾಗಿದೆ ಫಿಲಮ್. ಈಗಿನ ಯೂತ್ಸ್ ನೋಡ್ಬೇಕು ಈ ಫಿಲಮ್.
ನೋಡಿದವರು ಏನಂತ ಈಗ ಜಸ್ಟ್ ನೋಡ್ಕೊಂಬಂದೆ. ತುಂಬ ಚೆನ್ನಾಗಿದೆ. ಹೊಸ ತಂಡ, ಹೊಸ ಪ್ರಯತ್ನ. ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಅವ್ರ transformation ಅಂತೂ ತುಂಬ ಯುನೀಕ್ ಆಗಿದೆ. ಯಾಕಂದರೆ ಬೇರೆ ಮೂವಿಗಳನ್ನ ನೋಡಿದ್ದೀರ ಅವ್ರದ್ದು, ಅದಕ್ಕಿಂತ ಇದ್ರ transformation ತುಂಬ ಚೆನ್ನಾಗಿ, ಕತೆ ತುಂಬ ಚೆನ್ನಾಗಿದೆ. ಇತ್ತೀಚಿನ ಕನ್ನಡ ಚಿತ್ರದಲ್ಲಿ ಒಂದು ವಿಭಿನ್ನವಾದ ಚಿತ್ರಕಥೆ ಎಲ್ಲ ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ. Naveen Shankar.
Movie is very good, kindly watch. ತುಂಬ ಚೆನ್ನಾಗಿದೆ. ಸ್ಟೋರಿ ಲೈನ್ ಎಲ್ಲ ತುಂಬ ಚೆನ್ನಾಗಿದೆ. ನವೀನ್ ಸರ್ ಆ್ಯಕ್ಟಿಂಗು ಮತ್ತು ಮೇಡಮ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಪ್ಲೀಸ್.
ದಯವಿಟ್ಟು ಅವ್ರು ರಿವ್ಯೂ ಕೊಡ್ತಾರೆ, ಇವ್ರು ರಿವ್ಯೂ ಕೊಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೋಬೇಡಿ. ದಯವಿಟ್ಟು ಕನ್ನಡ ಸಿನಿಮಾನ ಬಂದು ನೋಡಿ. ಇಂಥ ಸಿನಿಮಾಗಳನ್ನ ನೋಡಿದ್ರೆ ನಿಮಗೂ ಒಂದು ಗೊತ್ತಾಗತ್ತೆ ಕನ್ನಡ ಸಿನಿಮಾದಲ್ಲಿ ಎಂತೆಂಥ ಟ್ಯಾಲೆಂಟ್ಗಳು ಇದಾವೆ ಅಂತ ಹೇಳಿ. ಆ ಟ್ಯಾಲೆಂಟ್ಗಳು ಗೊತ್ತಾಗಬೇಕಂದ್ರೆ ದಯವಿಟ್ಟು ಇಂಥ ಸಿನಿಮಾನ ಬಂದು ನೋಡಿ.
ಚೆನ್ನಾಗಿದೆ,
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸಖತ್ತಾಗಿದೆ. ಇನ್ನೊಂದ್ಸತಿ ನೋಡಬೇಕು, ನೋಡಿ ಇನ್ನೊಂದ್ಸತಿ ಹೋಗಿ ನೀವು, ಅವಾಗ ಗೊತ್ತಾಗುತ್ತೆ. ಹಿಂಗೆ ನೋಡ್ರೆ ರಿವ್ಯೂ ಇನ್ನೊಂದ್ಸತಿ ನೀವೇ ನೋಡಿ, ಅವಾಗ ಸಖತ್ತಾಗಿರುತ್ತೆ.
ಸ್ಟೋರಿ ಸೆಲೆಕ್ಷನ್ ನವೀನ್ ಸರ್ ಅವರು ಸ್ಟೋರಿ ಸೆಲೆಕ್ಷನ್ ಚೆನ್ನಾಗಿ ಮಾಡ್ತಾರೆ.
ಸರಿ.
ಸ್ಟೋರಿ ಸೆಲೆಕ್ಷನ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ನೀವು ನೋಡಬೇಕು. ನಾವು ಹೇಳೋದಲ್ಲ, ನೀವೆಲ್ಲ ಹೋಗಿ ನೋಡಬೇಕು. ಅವಾಗ ನೀವು ರಿವ್ಯೂ ಕೊಡಬೇಕು ಬೇರೆಯವ್ರಿಗೆ, ಅವಾಗ ಸಖತ್ತಾಗಿರುತ್ತೆ.
ಸರ್ ಓಕೆ, ಇನ್ನೊಂದು ಲಾಸ್ಟ್ ಬಾಡಿ ಇದೆಯಲ್ಲ ಸರ್,
ಕಷ್ಟ ಅದು. ಸಣ್ಣ ಆಗೋ ಫುಲ್ ಮತ್ತು ದಪ್ಪ ಆಗೋದು ಕಷ್ಟ. ಸಣ್ಣ ಆಗ್ಬಿಡ್ಬೋದು, ದಪ್ಪ ಆಗೋ ತುಂಬ ಅಂದ್ರೆ ತುಂಬ ಕಷ್ಟ ಅದು. ಆಗ ಹೀರೋ ಆಗಾರೆ ಚೆನ್ನಾಗೋದು. Thank you. ಹಾಂ,
ಸರ್, ಹೇಗೆ ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ ಸರ್. ಇನ್ನೊಂದ್ಸಲ ಬಂದು ನೋಡ್ಬೇಕಂತ ಅನ್ಸ್ತೈತೆ. ಒಬ್ಬ ಮನುಷ್ಯ ಗುರಿನ ಮುಟ್ಬೇಕಾದ್ರೆ ಯಾವ ತರ ಸ್ಟ್ರಗಲ್ ಮಾಡ್ಬೇಕು ಅಂತ ಚೆನ್ನಾಗಿ ಹೇಳಿದಾರೆ ಸರ್.
ಏನಿಲ್ಲ ಅಂದರೆ until first day first show ಅಷ್ಟೇ ನಮ್ಮದು ವರ್ಕ್. ಅಂದರೆ ಆ್ಯಕ್ಟ್ರಾಗಿ ನಾವು ಪಾತ್ರದ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ, ಡೈರೆಕ್ಟ್ರಾಗಿ ಅವ್ರ ಕತೆ ಬಗ್ಗೆ, ಆ್ಯಂಡ್ ನೀವು ಜನರಿಗೆ ತಲುಪ್ಸೋಕೆ ಹೆಲ್ಪ್ ಮಾಡ್ತಿರ್ತೀರ. ಸೊ ಅಂಟಿಲ್ this ಈ ಪಾಯಿಂಟ್ವರೆಗೂ ನಮ್ಮ ಕೆಲಸ ಅಷ್ಟೇ. ಇನ್ಮೇಲೆ ಅವ್ರಿಗೆ ಬಿಟ್ಟಿದ್ದು. ಅವ್ರಿಗೆ ಇಷ್ಟ ಆಯಿತು, ಒಂದು ಎಮೋಷ್ನಲ್ ಜರ್ನಿ ಕನೆಕ್ಟ್ ಆಯಿತು ಅನ್ನೋದು ಖುಷಿ ಇದೆ.
ಅಷ್ಟೇ.
ಈಗ ಗೀತಾ ಸಿನಿಮಾ ಆದ್ಮೇಲೆ ಆಲ್ಮೋಸ್ಟ್ 40 ಇಯರ್ಸ್ ಪ್ಲಸ್ ಆದ್ಮೇಲೆ ಮತ್ತೊಂದ್ಸಲ ಕಾಣಿಸ್ಕೊಂಡಿದ್ದಾರೆ. ಒಂದು ಒಳ್ಳೆ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಮತ್ತೆ ನಿಮ್ಮ ಮತ್ತು ಪದ್ಮಾವತಿ ಅವರೊಬ್ಬರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡಿದ್ರು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನಾಗ್ಲಿ ಅಥವಾ ನಮ್ಮ ತಂಡ ಆಗ್ಲಿ, we are lucky. ಆ ಥರದೊಬ್ರು ಕಲಾವಿದರು ನಮ್ಮ ಸಿನಿಮಾದಾಗ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಾಗ್ಲಿ, ಅವರೊಟ್ಟಿಗೆ ಕೆಲಸ ಮಾಡಿದ್ದಾಗ್ಲಿ, ಎಲ್ಲವೂ ಕೂಡ ಒಂದು ಎವರ್ ಗ್ರೀನ್ ಮೆಮೊರಿಯಾಗಿ ಉಳ್ಕೊತೈತಿ. ನಾವು ಮತ್ತೆ ಮತ್ತೆ ಅದನ್ನೇ ಎ ಸೈಡ್ ಬಿ ಸೈಡ್ ಹಾಕೊಂಡು ಖುಷಿಯಿಂದನೇ ಮೆಲ್ಕ್ ಹಾಕ್ಬೋದು. ಯಾಕಂದ್ರೆ ಅಂತ ಅದ್ಭುತವಾದ ಕಲಾವಿದರು. I think ನೀವು ಸ್ಕ್ರೀನ್ ಮ್ಯಾಗ ಇಷ್ಟು ವರ್ಷ ಆದ್ಮೇಲೆ ಅವ್ರನ್ನ ನನ್ನ ಸಿನಿಮಾ ನಾನೇ ನೋಡಿ ಅವ್ರ ಸೀನ್ ನೋಡಿದಾಗ ನಾನೇ ಭಾವುಕ ಆಗ್ತದೆ. ಅಂದ್ರೆ ಅಷ್ಟು ಅದ್ಭುತವಾದಂಥ ಕಲಾವಿದರು ಅವರು. ಅವರೊಟ್ಟಿಗೆ ಕೆಲಸ ಮಾಡಿದ್ದು ಒಂದು ದೊಡ್ಡ ಖುಷಿ ಇದೆ. ಅಂಡ್ ಅವಕಾಶ ಸಿಕ್ಕರೆ ಮತ್ತೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅವರೊಟ್ಟಿಗೆ.
ಸೊ ಫಸ್ಟ್ ಹಾಫ್ ಅಲ್ಲಿ ಬರೋ ಕೆಲವೊಂದಷ್ಟು ಪಾತ್ರಗಳು ಮತ್ತೆ ಆ ಹುಡುಗ, ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಬರೋ ಪಾತ್ರಗಳು ಎಲ್ರಿಗೂ ಅಂತ ತುಂಬಾ ಕನೆಕ್ಟ್ ಆಗ್ತಾ ಇದೆ. ಆಕ್ಚುಲಿ ಆ ಹುಡುಗನ ಪಾತ್ರ ಎಸ್ಪೆಷಲಿ ತುಂಬಾ ಕನೆಕ್ಟ್ ಆಗಿದೆ.
ಅಂಡ್ ಆ ಹುಡುಗನೇ ಈ ಹುಡುಗ. ಅವಾಗ ಸಸಿ 2-3 ವರ್ಷದಲ್ಲೇ ಸ್ವಲ್ಪ ಗಿಡ ಆಗೇನೆ. ನಾವು ಅಂದ್ರೆ ಒಂದು 2 ಇಯರ್ಸ್ ಆಯ್ತು ಹೊಯ್ಸಳಗಿನ ಮೊದಲು ಮಾಡಿದ ಪಿಕ್ಚರ್ ಅಲ್ಲ. ಆ ಟೈಮ್ನಾಗಿನ್ನ ದಾಡಿ ಮತ್ತೆ ಮೀಸಿ ಅಷ್ಟು ಕರೆಕ್ಟಾಗಿ ಇರ್ಲಿಲ್ಲ. ಅವಾಗ ಅವಾಗ ಮಾಡತ್ ಸರ್ದಾರ್ ಅಂತ ನಮ್ಮ ಸ್ನೇಹಿತರಿದ್ರು. ಅವರು ನೀನಾಸಂ ಮಾಡಿದ್ರು. ಅವರು ವರ್ಕ್ಶಾಪ್ಗಳು ಮಾಡ್ತಾರೆ ಮತ್ತೆ ಟ್ರೈನಿಂಗ್ಗಳು ಮಾಡ್ತಾರೆ, ರಂಗಶಿಬಿರಗಳು ಮಾಡ್ತಾರೆ. ಅವ್ರನ್ನ ಕೇಳಿದಾಗ ಅಲ್ಲಿಂದ ಈ ಪ್ರತಿಭೆ ಸಿಕ್ಕಿದ್ ನಮಗ. ಮರಿಯಮ್ಮನಹಳ್ಳಿ ಕಡೆಯಿಂದ, ನಮ್ಮೂರ್ ಕಡೆ ಹುಡುಗ. ಫಸ್ಟ್ ಡೇ ಬಂದಾಗ ಸ್ವಲ್ಪ ತಲೆಗೆ ಅದು ಇದು ಯೋಚನೆ ಮಾಡ್ತಿದ್ದ, ಹೆಂಗ ಇವ್ರ ಜೊತೆ ಹೆಂಗ್ ಮಾತಾಡೋದು, ಹಂಗ ಹೆಂಗ ಅಂತ. ಸೆಕೆಂಡ್ ಡೇಗೆನೆ ಫ್ರೆಂಡ್ ಆಗ್ಬಿಟ್ಟ. ಆಮೇಲೆ ಸೂಪರ್ ಕಾನ್ಫಿಡೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾನೆ. I am happy. ಅಂದ್ರೆ ಒಬ್ಬ ಒಳ್ಳೆ ಕಲಾವಿದನ ಜೊತೆಗೆ ಅವ್ನ ಡೆಬ್ಯೂ ನನ್ನ ಜೊತೆಗೆ ಆಗೈತೆ, ನಾವು ಒಟ್ಟಿಗೆ ಆಕ್ಟ್ ಮಾಡಿದೀವಿ ಅಂತ. ಅಂಡ್ ಅಪೂರ್ವ, ಈಗ ಮುಂಚೆ ಸುಮಾರು ಸರಿ ಹೇಳ್ಕೊಂಡಿದ್ವಿ ನಾವು. ಅಂದ್ರೆ ಆಕಿ ಸ್ಮಾಲ್ ಸ್ಕ್ರೀನ್ ಆಗಿ ಇದ್ದಾಗಿಂದನೂ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ಸಿನಿಮಾ ಬಗ್ಗೆ ಅವ್ರಿಗಿರೋ ಪ್ರೀತಿ ಆಗಲಿ, ಎರಡೂ ಕೂಡ ಇಷ್ಟ ಆಗೋದು. ಫ್ರೆಂಡ್ಸ್ ಎಲ್ಲ ಹಿಂಗಾಗಿ ಸುಮಾರು ಸಿನಿಮಾಗಳ ಬಗ್ಗೆನೇ ಮಾತಾಡ್ತಿದ್ವಿ. ಒಟ್ಟಿಗೆ ಕೆಲಸ ಮಾಡೋಕೆ ಒಂದು ಅವಕಾಶ ಸಿಕ್ತು. Thank you, thanks to the team Nodidavaru Enantare, Kuldeep Cariappa ಅವರಿಗೆ ಮತ್ತೆ ನಮ್ಮ ನಿರ್ದೇಶಕ, ನಮ್ಮ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದ ರಿವ್ಯೂಸು ಅಥವಾ ಸಿನಿಮಾ ನೋಡಿದವರು ಒಂದಿಷ್ಟು ಜನ ಹೇಳ್ದಿರ್ತಾರ. ನಮ್ಮ ಬಜೆಟಿಗೆ ತಕ್ಕಂಗೆ ನಾವ್ ಏನ್ ಪ್ರಚಾರ ಮಾಡ್ಬೇಕು ಅಷ್ಟು ನಾವು ನಮ್ಮ ಪ್ರಯತ್ನ ನಾವು ಮಾಡೀವಿ. ಇನ್ ನೋಡಿ ಸಿನಿಮಾ ನಿಮ್ಗೆ ಅದೇ. ಬಟ್ ಈಗ ನಾನು ಮತ್ತೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಟ್ರೈಲರ್ ಏನ್ ನೋಡಿದ್ವಲ್ಲ, ಆ ಟ್ರೈಲರ್ ಒಳಗೆ ಏನ್ ನಿಮ್ಗೆ ಆ ಎಮೋಷನ್ ಇತ್ತು, ಆ ಒಂದು ಜರ್ನಿ ಕಾಣಿಸ್ತಿತ್ತು, ಅದು ಸಿನಿಮಾದಾಗ ಐತಿ.
ಬಿಡು ಮಾಡ್ಕೊಂಡು ನೋಡ್ರಿ. ಇಷ್ಟ ಆದ್ರೆ ಒಂದ್ ನಾಲ್ಕು ಜನಕ್ಕೆ ಹೇಳ್ರಿ. Thank you.
Sardar ಅವರ ಟೈಮಿಂಗಿಗೆ ತುಂಬಾ ಶಿಳ್ಳೆ ಚಪ್ಪಾಳೆ ಬಿತ್ತು ಆಕ್ಚುಲಿ ಥಿಯೇಟರ್ ಒಳಗಡೆ.
ರಾಜೇಶ್, ರಾಜೇಶ್.
ರಾಜೇಶ್. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬ ಖುಷಿ ಆಯ್ತು ಸರ್. ಫಸ್ಟ್ ಟೈಮು ದೊಡ್ಡ ಆ್ಯಕ್ಟ್ರ್ ಜೊತೆ ನನಗೆ ಅವಕಾಶ ಸಿಕ್ಕಿದ್ದು. ಈ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಮರಮ್ನಳ್ಳಿಯ ಸರ್ದಾರ್ ಸರ್ ಅವರಿಗೂ ಹಾಗೂ ನಮ್ಮ ಡಾಕ್ಟರ್ ಕೆ ನಾಗರತ್ನಮ್ಮನವ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ ಸರ್. ಆಮೇಲೆ ನಮ್ಮ ಸಾರು ನನ್ನ ಶೂಟಿಂಗ್ ಟೈಮಲ್ಲಿ ಭಾಳ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ನಾವು ಸಾರ್ ಜೊತೆ ಮಾಡಿದ್ದು ನನ್ನ ಅದೃಷ್ಟ. ಎಲ್ಲ ಚೆನ್ನಾಗಾಗಲಿ ಸರ್.
ಕ್ಯೂಟ್.
nodidavaru enanthare ಎಲ್ಲರೂ ನೋಡಿಬಿಟ್ಟು ಹೇಳಿ, ಕಾಯ್ತಾ ಇರ್ತೀವಿ.
ನಮಸ್ಕಾರ, thank you so much. Live ಅಲ್ಲಿ ರಿಯಾಕ್ಷನ್ ಸಿಗ್ತಾ ಇತ್ತು ಮಲ್ಲಣ್ಣನ್ ಪೋರ್ಷನ್ಸ್ಗೆ. ನಮ್ಮ ಬಿಗಿನಿಂಗ್ ಆಫ್ the film ಅಲ್ಲಿ ಪದ್ಮಾವತಿ ರಾವ್ ಅವ್ರು ಬಂದಾಗ ಬಹಳಷ್ಟು ಲೈವ್ ಆಗಿ ನಮ್ಗೆ ರಿಯಾಕ್ಷನ್ ಸಿಗ್ತಾ ಇತ್ತು. ಅದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. I'm sure Kuldeep ಎಲ್ಲೆಲ್ಲ ಅನ್ಕೊಂಡಿದ್ರು ಅಲ್ಲೆಲ್ಲ ರಿಯಾಕ್ಷನ್ಸ್ ಬಂದಿದೆ ಅನ್ಸುತ್ತೆ ಥಿಯೇಟರ್ ಇಂದ. Thank you so much. ನೀವೆಲ್ಲ ಫಸ್ಟ್ ಬಂದ್ ಬಿಡು ಮಾಡ್ಕೊಂಡು ನಮ್ಮ ಏನಂತಾರೆ, ನೀವೊಂಥರ ನಮ್ಗೆ ಕನೆಕ್ಟಿಂಗ್ ಫ್ಯಾಕ್ಟರ್ ಜನರ ಜೊತೆಗೆ. ಸೊ thank you ನೀವೆಲ್ಲ ಬಂದು ಸಿನಿಮಾ ನೋಡಿದ್ದಕ್ಕೆ. ನೀವೆಲ್ಲ ನಿಮ್ ನಿಮ್ ಚಾನೆಲ್ ಅಲ್ಲಿ ಸಿನಿಮಾ ಬಗ್ಗೆ ಹಾಕಿದ್ರೆ ಇನ್ನಷ್ಟು ಜನ ಬಂದು ನಮ್ ಸಿನಿಮಾನ ನೋಡಿ ಅವ್ರಿಗೇನ್ ಅನ್ಸುತ್ತೆ ಅನ್ನೋದನ್ನ ಅವ್ರು ಬರೋಕ್ ಸಾಧ್ಯ ಆಗುತ್ತೆ. ತುಂಬಾ ಖುಷಿ ಆಯ್ತು. ನವೀನ ನನ್ನ ಹಳೆ ಸ್ನೇಹಿತ, ಅವನ ಜೊತೆ ಆಕ್ಟ್ ಮಾಡಿ ಮಲ್ಲಣ್ಣನ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದೀನಿ ಅಂತ. ಒಳ್ಳೆ ನಟ, ಈ ಏಜ್ಗೆ ಔಟ್ಸ್ಟ್ಯಾಂಡೆಡ್. ನೀನೇ ಕೇಳಿಸ್ಕೊತಿದ್ದಲ್ಲ, ಎಲ್ಲರೂ ಎಂಜಾಯ್ ಮಾಡ್ತಿದ್ದು. ಸೊ ಫುಲ್ ಖುಷಿ ಆಗ್ತಿದೆ. Thank you so much. ಜನರು ಜಾಸ್ತಿ ಸಂಖ್ಯೆಯಲ್ಲಿ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ, ಅಷ್ಟೇ ನನ್ನ ರಿಕ್ವೆಸ್ಟ್. Thank you.
ಎಲ್ಲರ ಪ್ರತಿಕ್ರಿಯೆ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಹೋಪ್ಫುಲಿ ಇದು ಇನ್ನಷ್ಟು ಜನರಿಗೆ ತಲುಪಿ, ಹೇಳ್ದಾಗೆ ಮತ್ತೆ ಎಲ್ಲರಿಗೂ ನಿಮ್ಗೆ ಟ್ರೈಲರ್ ಹಿಡ್ಸಿದ್ರೆ, ಆಮೇಲೆ ಇವಾಗ ಎಲ್ಲರೂ ವಿಮರ್ಶಕರು ಅಥವಾ ನೀವು ಎಲ್ಲರೂ ನೀವು ರಿಯಾಕ್ಷನ್ಸ್ ನೋಡಿ, ರಿವ್ಯೂಸ್ ನೋಡಿ, ಟ್ರೈಲರ್ ನೋಡಿ, ನಿಮ್ಗೆ ಈ ಸಿನಿಮಾ ಹಿಡ್ಸುತ್ತೆ ಅಂತ ಅನ್ಸಿದ್ರೆ, ನಿಮ್ ತನಕ ಸಿನಿಮಾ ತಲುಪಿದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ.